ಕೆಳಗಳಹಟ್ಟಿ ಗ್ರಾಮದಲ್ಲಿ ರಸ್ತೆ ಹಂಪ್ ನಿರ್ಮಾಣಕ್ಕೆ ಆಗ್ರಹಿಸಿ ಗ್ರಾಮಸ್ಥರು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ 9 ಗಂಟೆಗೆ ದೃಶ್ಯ ಕಂಡುಬಂದಿದೆ. ಇನ್ನು ಚಿತ್ರದುರ್ಗ ಚಳ್ಳಕೆರೆ ಮುಖ್ಯ ರಸ್ತೆಯ ಕೆಳಗಳಹಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇನ್ನು ಈ ರಸ್ತೆಯಲ್ಲಿ ಪ್ರತಿನಿತ್ಯ ಚಿತ್ರದುರ್ಗ, ಮಂಗಳೂರು, ಬಳ್ಳಾರಿ, ಆಂಧ್ರ, ಚಳ್ಳಕೆರೆ ಸೇರಿದಂತೆ ನಾನಾ ಭಾಗಕ್ಕೆ ಸಾವಿರಾರು ವಾಹನಗಳು ಸಂಚಾರ ನಡೆಸುತ್ತವೆ. ಇನ್ನು ಗ್ರಾಮದಲ್ಲಿ ಹಂಪ್ನ ವ್ಯವಸ್ಥೆ ಇರದೆ ಅಪಘಾತಗಳು ಹೆಚ್ಚಾಗುತ್ತಿದ್ದು ಪಾದಚಾರಿಗಳಿಗೆ ಕೂಡ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಂತೂ ಭಾರಿ ಸಮಸ್ಯೆ ಉಂಟಾಗುತ್ತಿದ್ದು ಬಸ್ಗಳು ಇಲ್ಲಿ ನಿಲ್ಲಿಸದೆ ಮುಂದಿನ ಗ್ರಾಮದಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತಿದ್ದು ಅಲ್ಲಿಂದ ಕೆಳಗಳಹಟ್ಟಿ ಗ್ರಾಮಕ್ಕೆ ವಿದ್ಯಾರ್ಥಿಗಳು ನಡೆದುಕೊಂಡು ಬರುವ ಪರಿಸ್ಥಿತಿ ಇದ್ದು ವಾಹನಗಳು ವೇಗವಾಗಿ ಸಂಚಾರ ಮಾಡುವುದರಿಂದಾಗಿ ಪಾದಚಾರಿಗಳಿಗೆ ಸಂಚರಿಸಲು ಹಾಗೂ ರೈತರಿಗೆ ಜಾನುವಾರುಗಳನ್ನು ಹೊಡೆದುಕೊಂಡು ಹೋಗಲು ಕೂಡ ಭಯಪಡುವ ಪರಿಸ್ಥಿತಿ ಇದ್ದು ಹಲವು ಬಾರಿ ಅಪಘಾತಗಳು ಕೂಡ ನಡೆದಿವೆ. ಇನ್ನು ಪ್ರಾಣಹಾನಿ ಸಹ ಉಂಟಾಗಿದ್ದು ಈ ಹಿನ್ನೆಲೆ ರೊಚ್ಚಿಗೆದ್ದ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಥವಾ ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಹಂಪ್ಗಳನ್ನು ನಿರ್ಮಾಣ ಮಾಡಬೇಕೆಂದು ಆಗ್ರಹ ಮಾಡಿದ್ದಾರೆ.
ಕೆಳಗಳಹಟ್ಟಿ ಗ್ರಾಮದ ಬಸ್ಸು ನಿಲ್ದಾಣ ಇವತ್ತು ಫುಲ್ಲು ಸ್ಟ್ರೈಕ್ ಆಗಿದೆ ನೋಡ್ರಿ ಪ್ರೇಕ್ಷಕರೇ. ಬಸ್ಸು ನಿಲ್ಲೋದಕ್ಕೆ ಇವತ್ತೆಲ್ಲ ಬಸ್ಗಳು ಸ್ಟಾಪ್ ಮಾಡಿಸಿದ್ದಾರೆ.
ಹಿಂಗ್ ಹೇಳ್ಕೊ ಮಾರಾಯ, ಹಿಂಗ್ ಹೋಗಿ ಹಿಂಗ್ ಹೋಗ್ಬೇಕು ಇಲ್ಲಿ.
ಮುಖ್ಯಮಂತ್ರಿನ ಪ್ರಧಾನಮಂತ್ರಿನ ಯಾವ್ದೋ ಪ್ಲಾನ್ ಹೇಳೋಕೆ.
ಗಾಡಿ ಇರಲ್ಲ.